Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಊರಲ್ಲಿ ದೊಡ್ಡಮ್ಮನ ಹಬ್ಬ ಅಂತ ಇದೆ. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಬಟ್ ನಾವು ಪ್ರತಿ ತಿಂಗಳು ಹಬ್ಬ ಇರೋದ್ರಿಂದ ನಾವು ಈ ಹಬ್ಬಕ್ಕೆ ಯಾರನ್ನೂ ಕೂಡ ಕರೆಯಲ್ಲ. ಬರೀ ಸುಮಾರು ಜನ ಎಲ್ಲ ಅವರ ಅಳಿಯ, ಮಗಳು, ಮೊಮ್ಮಕ್ಕಳು ಮಾತ್ರ ಕರೆದು ಹಬ್ಬ ಮಾಡ್ತಾರೆ. ಯಾಕೆ ಅಂದರೆ ಪ್ರತಿ ತಿಂಗಳು ಬರ್ತಾ ಇರುತ್ತೆ, ಪ್ರತಿ ತಿಂಗಳು ಕೂಡ ಅವರು ಕೆಲಸ ಎಲ್ಲ ಬಿಟ್ಬಿಟ್ಟು ಬರೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ಹೇಳೋರು ಹೇಳ್ತಾರೆ, ಬಟ್ ನಾವು ಈ ಹಬ್ಬಕ್ಕೆ ಹೇಳಲ್ಲ. ಈಗ ಹೋದ ತಿಂಗಳು ಕೂಡ ಒಂದು ಹಬ್ಬ ಆಯಿತು, ಆವಾಗ ಹೇಳಿದ್ದು ಎಲ್ಲರಿಗೂ. ಅದಕ್ಕೆ ಈ ಹಬ್ಬಕ್ಕೆ ಯಾರನ್ನೂ ಕರೆದಿಲ್ಲ. ಈಗ ನಾವು ಸ್ನಾನ ಎಲ್ಲ ಮಾಡಿಕೊಂಡು ನಾನು ಕೂಡ ರೆಡಿಯಾಗಿಬಿಟ್ಟು ನನ್ನ ಮಗಳಿಗೆ ತಲೆ ಬಾಚ್ಕೊಡ್ತಾ ಇದ್ದೀನಿ. ಎಲ್ಲ ರೆಡಿ ಆಗಿಬಿಟ್ಟು ಈ ಕಡೆ ಅಮ್ಮ ತಂಬಿಟ್ಟು ಮಾಡ್ತಾಯಿದ್ದಾರೆ. ನನಗಂತೂ ತಂಬಿಟ್ಟೆಲ್ಲ ಮಾಡೋಕ್ಕೆ ಬರಲ್ಲ. ಇದಕ್ಕೆ ತಂಬಿಟ್ಟೆಲ್ಲ ಮಾಡಿಕೊಂಡು, ತಂಬಿಟ್ಟು ಮಾಡೋರು ಒಂದು ಚೂರು ಕೂಡ ನೀರನ್ನು ಕುಡಿಯೋಷ್ಟಿಲ್ಲ, ಊಟನೂ ಮಾಡೋಷ್ಟಿಲ್ಲ, ಹಸ್ಕೊಂಡೆ ತಂಬಿಟ್ಟೆಲ್ಲ ಮಾಡಬೇಕು. ಆದರೆ ನಾನು ಆಲ್ರೆಡಿ ಬೆಳಗ್ಗೆನೇ ಪಲಾವ್ ಮಾಡಿಕೊಂಡು ನನ್ನ ತಮ್ಮ, ನಾನು, ನನ್ನ ಮಕ್ಕಳೆಲ್ಲ ತಿಂದಿದ್ದು. ಅಮ್ಮ ಮಾತ್ರ ಏನೂ ತಿಂದಿಲ್ಲ. ಯಾಕೆಂದರೆ ತಂಬಿಟ್ಟು ಮಾಡೋರು ಹಸ್ಕೊಂಡೆ ಮಾಡಬೇಕಂತೆ ಹಂಗಂತ ಹೇಳ್ತಾರೆ. ಅದೆಲ್ಲ ಸರಿಯಾಗಿ ನನಗೂ ಗೊತ್ತಿಲ್ಲ. ಇವಾಗ ತಂಬಿಟ್ಟೆಲ್ಲ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನಾನು, ನನ್ನ ಮಗಳು ಮತ್ತು ನಮ್ಮಮ್ಮ ಮೂರು ಜನನೂ ಕೂಡ ಹೋಗ್ತಾ ಇದ್ದೀವಿ. ಬಂದು ಈಗ ದೇವಸ್ಥಾನಕ್ಕೆ ಅಂತ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲಂದ್ರೂ ಬಿಸಿಲು, ಎಲ್ಲೂ ನಿಂತ್ಕೊಳ್ಳೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ. ನಾವು ಬರೋಷ್ಟೊತ್ತಿಗೆ ಆಲ್ರೆಡಿ ಪೂಜೆ ಎಲ್ಲ ಮಾಡಿಕೊಂಡು ತಗೊಂಡು ಹೋಗ್ತಾಯಿದ್ರು. ಇದು ಮೂರು ಊರವರು ಕೂಡ ಸೇರಿ ಹಬ್ಬ ಮಾಡ್ತಾರೆ ಅನಿಸುತ್ತೆ. ಗೌಡ್ರು ಮತ್ತು ನಾವು ಮತ್ತು SC ಅವ್ರು ಮಾಡ್ತಾರೆ ಏನೋ ಗೊತ್ತಿಲ್ಲ, ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಮಾಡ್ಕೊಂಡು ನಾವು ಬರೋಷ್ಟೊತ್ತಿಗೆ ಪೂಜೆ ಎಲ್ಲ ಆಗ್ತಾಯಿತ್ತು. ಆಲ್ರೆಡಿ ಪೂಜೆ ಮಾಡಿಸ್ಕೊಂಡು ಸುಮಾರು ಜನ ಎಲ್ಲ ಹೋಗ್ಬಿಟ್ಟಿದ್ರು. ಉದ್ದಕ್ಕೂ ಬಟ್ಟೆ ಎಲ್ಲ ಹಾಸಿ ಅಲ್ಲಿ ನಾವು ಉದ್ದಕ್ಕೂ ನಾವು ಪೂಜೆ ಸಾಮಾನು ತಂದಿರ್ತೀವಲ್ಲ ಅದನ್ನ ಇಟ್ಕೊಂಡು ನಿಂತ್ಕೋಬೇಕು. ಪೂಜೆ ಮಾಡೋರು ಸ್ವಲ್ಪ ಜನ ಇರ್ತಾರೆ, ಅವರು ಆ ಕಡೆ ಸೈಡು ಈ ಕಡೆ ಸೈಡು ಉದ್ದಕ್ಕೂ ಲೈನಾಗಿ ನಿಂತಿರ್ತಾರಲ್ಲ, ಅವ್ರದ್ದು ಬಾಳೆಹಣ್ಣೆಲ್ಲ ಮುರಿದು ಕಾಯಿ ಒಡೆದು ತಂಬಿಟ್ಟೆಲ್ಲ ಮುರಿದು ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಇದು ಯಾವಾಗಲೂ ಪ್ರತಿ ವರ್ಷವೂ ಕೂಡ ಬರ್ತಾನೆ ಇರುತ್ತೆ. ಇದು ಹಬ್ಬ ನಾಳೆ ಅಂತಲೇ ಹೋಳಿ ಎಲ್ಲ ಆಡಿ ಯಾತ್ರ ಬೆಳಗ್ಗೆಗೆ ದೊಡ್ಡಮ್ಮನ ಹಬ್ಬ ಅಂತ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಹಳ್ಳಿ ಕೆರೆ ಇದೆ, ಕೆರೆ ಇದೆ ಅಂದರೆ ಹಳ್ಳಿ ಕೆರೆ ಅಂದರೆ ಒಂದು ಹಳ್ಳಿಗಳಲ್ಲಿ ಕೆರೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ, ಅದೇ ಥರ ನಮ್ಮೂರಲ್ಲೂ ಕೂಡ ಒಂದು ಕೆರೆ ಇದೆ.
ಆ ಕೆರೆಯಲ್ಲಿ ಒಂಥರ ಗುಡಿಸ್ಲೆಲ್ಲ ಕಟ್ಟಿ ಗುಡಿಸ್ಲು ಮಾಡಿಬಿಟ್ಟು ಅದ್ರ ಒಳಗಡೆ ದೇವರು ದೊಡ್ಡಮ್ಮ ತಾಯಿ ಅಂತ ದೇವರಿದೆ, ಅದನ್ನು ಕುಂಡಿಸ್ಬಿಟ್ಟು ಪೂಜೆ ಮಾಡ್ತಾರೆ. ಮತ್ತು ಯಾರ್ಯಾರು ಹರಕೆ ಹೊತ್ಕೊಂಡಿರ್ತಾರಲ್ಲ, ಕೋಳಿ ಕುಯ್ತೀವಿ ಮರಿ ಕುಯ್ತೀವಿ ಅಂತ ಹರ್ಸ್ಕೊಂಡಿರ್ತಾರಲ್ಲ, ಅವರು ಕೂಡ ಕೋಳಿ ಮರಿ ಎಲ್ಲ ತಂದು ಕುಯ್ತಾ ಇರ್ತಾರೆ. ನಮ್ಮಮ್ಮನೂ ಕೂಡ ನಮ್ಮ ಮನೇಲಿ ಹೇಗೆ ಇದ್ರೂ ಕೂಡ ನಾಟಿ ಕೋಳಿ ಎಲ್ಲ ಇರುತ್ತೆ ಅಲ್ವಾ, ಅದರಲ್ಲಿ ಒಂದು ಕೋಳಿ ದೊಡ್ಡಮ್ಮನ ಹಬ್ಬಕ್ಕೆ ಅಂತಲೇ ಬಿಟ್ಟಿರ್ತಾರೆ. ಮತ್ತು ಗ್ರಾಮ ದೇವತೆ ಹಬ್ಬ ಬರುತ್ತೆ, ಅದಕ್ಕೂ ಕೂಡ ಬಿಟ್ಟಿರ್ತಾರೆ. ಆ ಥರ ನಾವು ಪ್ರತಿ ತಿಂಗಳು ಪ್ರತಿ ವರ್ಷ ಕೂಡ ದೇವ್ರಿಗೆ ಅಂತ ಬಿಟ್ಟಿರ್ತೀವಿ. ಅದೇ ಥರ ಅಮ್ಮನೂ ಕೂಡ ಒಂದು ಕೋಳಿ ಬಿಟ್ಟಿತ್ತು. ಕೋಳಿ ಬಿಟ್ಟಿತ್ತಲ್ಲ, ಅದನ್ನು ಕುಯ್ಸೋಕ್ಕೆ ಅಂತ ಹೋಗಿದ್ದಾರೆ. ನಾನು ಈ ಕಡೆ, ನಾನು ನನ್ನ ಮಗಳು ಈ ಕಡೆ ಸೈಡಲ್ಲಿ ನಿಂತಿದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ ಮನೆಗೆ ಅಂತ ಪೂಜೆ ಮಾಡಿಸ್ಕೊಂಡು. ಸಿಕ್ಕಾಪಟ್ಟೆ ಬಿಸಿಲು ಅಂದರೂ ಬಿಸಿಲು, ಬಿಸಿಲಿಗೂ ಅದಕ್ಕೂ ಜನಗಳು ನಿಲ್ಲೋಕೆ ಆಯ್ತಿಲ್ಲ. ಕಾಲು ರೋಡು ನಮ್ಮೂರಲ್ಲಿ ಒಂದು ಕಡೆಯೂ ಕೂಡ ಮಣ್ಣು ಅನ್ನೋದೇ ಇಲ್ಲ. ನಮ್ಮೂರಲ್ಲಿ ಎಂಥ ಸಂದಿಗುಂದಿಲೂ ಕೂಡ ನಮ್ಮೂರಲ್ಲಿ ಸಿಮೆಂಟ್ ರೋಡು ಮತ್ತು ತಾರ್ ರೋಡೇ ಇರೋದು. ನನಗಂತೂ ಕಾಲೇ ಮಡ್ಗೋಕ್ಕಾಗ್ತಿರಲಿಲ್ಲ. ಪಾಪ ಜನಗಳು ಕೂಡ ಕಾಲೇ ಮಡ್ಗೋಕ್ಕಾಗ್ತಾ ಇರಲಿಲ್ಲ. ಈ ಕಡೆಯಿಂದ ಪೂಜೆ ಮಾಡ್ಸೋಕ್ಕೆ ಬರೋರು ಕೂಡ ಓಡೋಗ್ತಾ ಇದ್ದಾರೆ, ಆ ಕಡೆಯಿಂದ ಬರೋರು ಕೂಡ ಓಡಿ ಬರ್ತಾ ಇದ್ದಾರೆ. ನಾನು ಕೂಡ ಓಡಿ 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 ಸುಸ್ತಾಗ್ಬಿಟ್ಟಿತ್ತು. ಓಡೋದ್ರೂ ಕೂಡ ಅಷ್ಟು ನಮಗೆ ಕಾಲು ಉರಿ ಅನ್ನೋದು ಕಡಿಮೆನೇ ಆಗ್ತಾಯಿಲ್ಲ. ಬಿಸಿಲಿಗೂ ಅದಕ್ಕೂ ಕಾಲೆಲ್ಲ ಒಂಥರ ಒಪ್ಳೆ ಎಲ್ಲ ಬಂದುಬಿಟ್ಟಿದೆ, ಕಾಲೆಲ್ಲ ಉರಿ ಬಂದುಬಿಟ್ಟಿದೆ. ನಾನು ಆ ಕಡೆಯಿಂದನೂ ಓಡಿ ಬಂದೆ, ಈ ಕಡೆಯಿಂದನೂ ಓಡೋಗ್ತಾ ಇದ್ದೀನಿ. ನಮ್ಮ ಅಮ್ಮ ಮತ್ತು ನನ್ನ ಮಗಳು ನನ್ನ ಬಿಟ್ಬಿಟ್ಟು ಹೊರಟೇ ಹೋಗಿದ್ದಾರೆ. ಸಿಕ್ಕಾಪಟ್ಟೆ ಬಿಸಿಲಿಗೂ ಅದಕ್ಕೂ ಜನಗಳು ಪೂಜೆ ಮಾಡ್ಸೋಕ್ಕೆ ಓಡಿ ಓಡಿ ಹೋಗ್ತಾ ಇದ್ದಾರೆ ಪಾಪ. ನಾನು ಕೂಡ ಈ ಕಡೆಯಿಂದ ಓಡೋಗಿ ಅಕ್ಕಪಕ್ಕ ಮನೆ ಇರುತ್ತಲ್ಲ ಅಲ್ಲಿ ಅಷ್ಟಿಷ್ಟು ದೂರ ಓಡೋಗೋದು, ನಿಂತ್ಕೊಳ್ಳೋದು, ಬರೋದು, ಅಷ್ಟಿಷ್ಟು ದೂರ ಓಡೋಗೋದು, ನಿಂತ್ಕೊಳ್ಳೋದು, ಬರೋದು, ಈ ಥರನೇ ಮಾಡಿದೆ. ಅಂತೂ ಇಂತೂ ಹೇಗೋ ಮನೆಗೆ ವಾಪಸ್ಸು ಬಂದು ನಡ್ಕೊಂಡು ಅಲ್ಲಿ ಇಲ್ಲಿ ಅವ್ರ ಮನೆ ಇವ್ರ ಮನೇಲಿ ನಿಂತ್ಕೊಂಡು ಸ್ವಲ್ಪ ಹೊತ್ತು ಬಂದು ಕಾಲೆಲ್ಲ ಸಿಕ್ಕಾಪಟ್ಟೆ ಉರಿತಾ ಇತ್ತು. ಅದರಲ್ಲೂ ನನ್ನ ಮಗಳಿಗಂತೂ ಕೇಳಲೇಬೇಡಿ, ಅವಳದು ತುಂಬ ಸಾಫ್ಟು ಕೈ ಮತ್ತು ಕಾಲು ಎರಡು ಕೂಡ ಅವಳದು ಸಾಫ್ಟ್ ಚರ್ಮ ಅವಳದು. ಒಂದು ಸ್ವಲ್ಪ ಏನಾದರೂ ಆಗಿಬಿಟ್ರೆ ಅವಳಿಗೆ ಕಾಲೆಲ್ಲ ಕೆಂಪಕ್ಕಾಗ್ಬಿಡುತ್ತೆ, ಒಪ್ಪಳೆ ಎಲ್ಲ ಬಂದುಬಿಡುತ್ತೆ. ಮತ್ತು ಅವಳದು ಯಾವಾಗಲೂ ಕೈಲಿ ಚರ್ಮ ಎಲ್ಲ ಎಳಿತಾನೆ ಇರುತ್ತೆ. ಪಾಪ ಅವಳು ಅಳ್ತಾನೇ ಇದ್ಲು, ಬಿಸಿಲಿಗೆ ಕಾಲು ಮಡಗೋಕ್ಕಾಗ್ದೇ ತುಂಬ ಅಳ್ತಾಯಿದ್ಲು. ಬಂದುಬಿಟ್ಟು ದೇವ್ರಿಗೆ ಎಡೆ ಕೊಡಬೇಕಲ್ವ, ಅದಕ್ಕೆ ಇದು ಹಳ್ಳಿಗಳಲ್ಲಿ ಇದೇ ಥರನೇ. ನಿಮ್ಮ ಹಳ್ಳಿಗಳಲ್ಲಿ ಈ ಥರ ಮಾಡ್ತಾರೋ ಏನೋ ಗೊತ್ತಿಲ್ಲ. ಅಡುಗೆ ಎಲ್ಲ ಮಾಡಿ ಒಂದೊಂದು ಹಬ್ಬಗಳಿಗೆ ಎಡೆ ಕೊಡಬೇಕಾಗುತ್ತೆ. ಎಡೆ ಕೊಡೋಕೆ ಮುಂಚೆನೇ ಒಂದು ಲೋಟ ನಾವು ಅಡುಗೆ ಮನೇಲಿ ಹಿಡ್ದು ಮಡಗಿರ್ತೀವಲ್ಲ ನೀರು, ಅದೇ ನೀರಲ್ಲಿ ಅಡುಗೆ ಮಾಡಬೇಕು. ಒಂದು ಲೋಟ ಒಂದು ಚೂರು ಕೂಡ ಎಲ್ಲೂ ಮಾಡಬಾರ್ದು, ನೀರನ್ನೇ ಆಗಲಿ ಏನೇ ಸಾಮಾನೇ ಆಗಲಿ ಕೂಡ ಒಂದು ಚೂರು ಕೂಡ ಎಲ್ಲೆಲ್ಲ ಮಾಡಬಾರ್ದು ಎಡೆ ಕೊಡೋ ತನಕ. ಅದಕ್ಕೆ ಅಲ್ಲಿಂದ ಬಂದು ನಾನು ಕೂಡ ಎಲ್ಲದಕ್ಕೂ ಇದು ಖಾರ ಎಲ್ಲ ಗ್ರೈಂಡ್ ಮಾಡಿ ಕೊಟ್ಟೆ ಅಮ್ಮಂಗೆ. ಅಮ್ಮ ಈಗ ಮಾಡ್ತಾ ಇದ್ದಾರೆ. ನನಗೂ ಕೂಡ ಫುಲ್ಲು ಸುಸ್ತಾಗಿತ್ತು, ಒಂದೇ ಉಸಿರಿಗೆ ಕೆಲಸ ಎಲ್ಲ ಮಾಡಿ. ಅದಕ್ಕೆ ನಾನು ಇಲ್ಲಿ ಒಂದು ಸ್ವಲ್ಪ ಚೇರ್ ಮೇಲೆ ಕೂತ್ಕೊಂಡಿದ್ದೀನಿ. ಮತ್ತು ಅಪ್ಪ ಕೂಡ ಈ ಕಡೆ ನಾವು ಕೋಳಿ ಅಲ್ಲಿ ಕುಯ್ಸ್ಕೊಂಡು ಬಂದಿದ್ವಲ್ಲ, ಅದನ್ನು ಕ್ಲೀನ್ ಮಾಡ್ತಾಯಿತ್ತು. ಅದಕ್ಕೆ ನಮ್ಮಪ್ಪ ಸ್ವಲ್ಪ ಅದು ಕೋಳಿ ಅಂದ್ರೇ ಹಂಗೆ ಅಲ್ವಾ, ಸ್ವಲ್ಪ ಅದನ್ನು ಸುಡಬೇಕಾಗುತ್ತೆ. ಅದೇ ಥರ ನಾನು ಕೂಡ ಈ ಕಡೆ ಅಪ್ಪ ಒಂದು ಸ್ವಲ್ಪ ಬೆಂಕಿ ಹಸ್ಕೊಡ್ಬಾ ಅಂತ ಹೇಳ್ತು, ಅದಕ್ಕೆ ಕೋಳಿ ಸುಡೋಕ್ಕೆ ಅಂತ. ಅದಕ್ಕೆ ನಾನು ಕೂಡ ಸ್ವಲ್ಪ ಗರಿ ಇರುತ್ತಲ್ಲ, ಅದನ್ನು ಈಚೆಗಡೆಯಿಂದ ತಂದು ನಮ್ಮ ಅಪ್ಪಂಗೆ ಹಸ್ಕೊಡ್ತಾಯಿದ್ದೆ. ಈ ಕಡೆ ನನ್ನ ಮಕ್ಕಳು ನಮ್ಮ ಅಪ್ಪನ ಆಡ್ಕೊಂಡು ನಗ್ತಾಯಿದ್ರು. ಎಲ್ಲ ನಮ್ಮ ಮಮ್ಮಿಗೆ ಹೇಳ್ತೀಯಲ್ಲಪ್ಪ, ನೀನು ಮಾಡೋಕ್ಕಾಗಲ್ವಾ, ನಮ್ಮ ಮಮ್ಮಿಗೆ ಕೇಳ್ತೀಯ ಹಂಗೆ ಹಿಂಗೆ ಅಂತ ಮೊಮ್ಮಕ್ಕಳು ಮತ್ತು ತಾತ ಇಬ್ಬರು ಕೂಡ ಅದು ಇದು ಅಂತ ಮಾತಾಡ್ತಾಯಿದ್ರು. ನಾನು ಕೂಡ ಈ ಕಡೆ ಹಸ್ಕೊಟ್ಬಿಟ್ಟು ಮತ್ತೆ ಈ ಕಡೆ ಬಂದು ಸ್ವಲ್ಪ ಟಿವಿ ನೋಡೋಣ ಅಂತ ಕೂತ್ಕೊಂಡೆ. ಇವಾಗ ಅಡುಗೆ ಎಲ್ಲ ಮಾಡಿ ಮುಗೀತು. ಮಟನ್ ಸಾಂಬಾರು, ಸಾಂಬಾರು ಒಳಗಡೆನೆ ಮೊಟ್ಟೆ ಹಾಕಿ ಬೇಯಿಸಿದ್ದಾರೆ ನಮ್ಮಮ್ಮ. ಮತ್ತು ಈ ಕಡೆ ನಮ್ಮ ಅಪ್ಪನಿಗೆ ಮುದ್ದೆ ಇಲ್ಲ ಅಂದರೆ ಆಗೋದೇ ಇಲ್ಲ, ನಮ್ಮಪ್ಪ ಬೈತಾರೆ. ಅದಕ್ಕೆ ಅಮ್ಮ ಮುದ್ದೆ ಮಾಡೋಕ್ಕೆ ಅಂತ ಈ ಕಡೆ ಸ್ವಲ್ಪ ನೀರು ಇಟ್ಟಿದ್ದಾರೆ. ಈ ಕಡೆ ಚಿಕನ್ನು, ಇದು ಕೋಳಿ ನಾಡುಗಳಿದು ಚಿಕನ್ ಚಾಪ್ಸ್ ಮಾಡಿದರು. ಈ ಕಡೆ ಬೋಟಿ ಗೊಜ್ಜು ಮಾಡಿದರು. ಮತ್ತು ಅನ್ನ ಕೂಡ ಮಾಡಿದ್ದು. ಇಷ್ಟೇ ಮಾಡಿದ್ದು, ಇನ್ನೇನು ಮಾಡಿರಲಿಲ್ಲ. ಈ ಕಡೆ ಎಡೆಗೆ ಅಂತ 5:30 6 ಗಂಟೆಗೆ ಸಾರಿದ್ರು. ಅದಕ್ಕೆ ಎಡೆಗೆ ಅಂತ ಕೊಟ್ಟು ಕಳಿಸ್ತಿದ್ದಾರೆ ಅಮ್ಮ. ಬೆಳಿಗ್ಗೆ ಸ್ವಲ್ಪ ಪಲಾವ್ ತಿಂದು ತುಂಬ ಹೊಟ್ಟೆ ಹಸಿತಾ ಇತ್ತು. ಈಗ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಇಷ್ಟೇ ಇವತ್ತಿನ ವಿಡಿಯೋ.